ನಾನು doctor Shrimati B S Ganganalli, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಬೆಳಗಾವಿ. ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ನಿಗದಿಪಡಿಸಿರುತ್ತಿರು ನಿಗದಿಪಡಿಸಿದಂತಹ ಎನ್ ಇ ಪಿ ಅವಶ್ಯಕ ಕನ್ನಡ ಬಿ ಎ ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಘಟಕ ಎರಡರಲ್ಲಿ ಬರುವಂತಹ ಒಂದು ಪಠ್ಯ ಹಡೆದವ್ವ. ಹಡೆದವ್ವ ಕಥೆಯನ್ನು ಬರೆದಂತಹ ಲೇಖಕರು ಸಿ ಎಸ್ ಆನಂದ್ ಅವರು. ಹೊಸ ತಲೆಮಾರಿ ತಲೆಮಾರಿನ ಕಥೆಗಾರರಾದಂತಹ ಸಿ ಎಸ್ ಆನಂದ್ ಅವರು ಹಡೆದವ್ವ ಕಥೆಯ ಒಂದು ಹಂದರವನ್ನು ಅತ್ಯಂತ ಸುಂದರವಾಗಿ ಇಲ್ಲಿ ಹೆಣೆದಿದ್ದಾರೆ. ಹಡೆದವ್ವ ಕಥೆಯ ನಾಯಕಿ ಹಾಗೂ ಮುಖ್ಯ ಪಾತ್ರ ಹಡೆದವ್ವನೇ, ಅಂದರೆ ತಾಯಿನೇ. ಹಡೆದವ್ವ ಶೀರ್ಷಿಕೆಯ ಹೆತ್ತ ತಾಯಿಯೇ ಈ ಕಥೆಯ ಪ್ರಮುಖ ಪಾತ್ರ ಮತ್ತು ಕಥಾನಾಯಕಿಯಾಗಿದ್ದಾಳೆ. ಮಗನಿಗೆ ತಿಳುವಳಿಕೆ ಬರುವಷ್ಟರಲ್ಲಿ ಅಪ್ಪ ತೀರಿ ಹೋಗಿದ್ದ. ತಂದೆ ಇಲ್ಲದ ಮಗುವನ್ನು ತಾಯಿ ಹೂವಿನಂಗ ಜೋಪಾನ ಮಾಡ್ತಾಳೆ. ಅವ್ವನ ಪ್ರೀತಿಗೆ ಸರಿಸಾಟಿ ಯಾವುದೂ ಕೂಡ ಆಗದು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅನ್ನುವಂಥ ಗಾದೆಯನ್ನು ನಾವು ಕೇಳಿದ್ದೇವೆ. ತಾನು ಕಷ್ಟಪಟ್ಟು ಮಗನಿಗೆ ಓದಿಸ್ತಾ ಇದ್ಲು. ಉನ್ನತ ಶಿಕ್ಷಣಕ್ಕಾಗಿ ಅವನನ್ನು ಪಟ್ಟಣಕ್ಕೆ ಕಳಿಸ್ತಾಳೆ. ಊರ ಶ್ರೀಮಂತರು ಶ್ರೀಮಂತರ ಮನೆಯ ಬಟ್ಟೆಯನ್ನು ತೊಳೆದು ಜೀವನ ಸಾಗಿಸುವ ಅವ್ವ ಒಂದು ಅನಾಥ ಮಗುವನ್ನು ಕೂಡ ಸಾಕಿ ಕಲ್ಲೇಸಿ ಅಂತ ಅವನಿಗೆ ಹೆಸರಿಟ್ಟಿರ್ತಾಳೆ. ಆ ಸಾಕು ಮಗನನ್ನು ಕೂಡ ಅತ್ಯಂತ ಜೋಪಾನದಿಂದ ನೋಡ್ಕೋತಾಳೆ. ಕಲ್ಲೇಸಿ ಹಾವಿನಾಳ ಶರಣಪ್ಪ ಸಾಹುಕಾರ ಮನೆಯ ಎಮ್ಮೆಗಳನ್ನು ಕಾಯುತ್ತಿದ್ದ. ಆತನಿಗೆ ತಿಂಗಳಿಗೆ ಹತ್ತು ಸೊಲಗಿ ಜೋಳ ಸಂಬಳವಾಗಿ ಕೊಡ್ತಾ ಇದ್ದರು. ಸ್ವಂತ ಮಗ ಡಿಪ್ಲೊಮಾ ಮುಗಿಸಿ ಬೆಂಗಳೂರಿನ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡಿರ್ತಾನೆ. ಅವ್ವ ಮಗನ ನೌಕರಿ ಆಯಿತು, ಇನ್ನೇನು ಮದುವೆ ಮಾಡಬೇಕೆಂಬ ಹಂಬಲದಿಂದ ಸುತ್ತಮುತ್ತ ಹಳ್ಳ್ಯಾಗ ಕನ್ಯಾ ನೋಡಲಿಕ್ಕೆ ಪ್ರಾರಂಭಿಸ್ತಾಳೆ. ಆದರೆ ಮಗ ತನ್ನ ಕೆಲಸದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವಂಥ ರೇಖಾ ಎಂಬ ಹುಡುಗಿಯನ್ನು ತಾಯಿಗೆ ಹೇಳದೆ ಮದುವೆ ಮಾಡಿಕೊಳ್ಳುತ್ತಾನೆ. ಅವಳು ಸೊಲ್ಲಾಪುರದವಳಾಗಿರ್ತಾಳೆ. ಮದುವೆಯಾಗಿ ಎರಡು ತಿಂಗಳ ನಂತರ ಅಂಜುತ್ತಾ ಅಳುಕುತ್ತಾ ತನ್ನ ಹುಟ್ಟೂರಾದ ನಂದ್ಯಾಳಕ್ಕೆ ಹೋದಾಗ ಅವ್ವ ಸಿಟ್ಟಾಗದೆ, ಖರೆ ಏನೋ ರಮೇಶ, ಹೆಂಗದಳು ಹುಡುಗಿ ಕರ್ಕೊಂಡು ಬರಬಾರ್ದೇನಪ್ಪ ಅಂತ. ತಮ್ಮ ಕಲ್ಲೇಸಿ, ನಾವು ಅತ್ತಿಗೆನ ಅತ್ತಿಗೆವನ್ನ ನೋಡ್ತಿದ್ದೇವಲ್ಲ ಎಣ್ಣ ಅಂತಾನೆ ಕಲ್ಲೇಶ್. ಅವರ ನಿಷ್ಕಲ್ಮಶವಾದಂಥ ಮನಸ್ಸಿನ ಮುಂದೆ ರಮೇಶ್ ತುಂಬ ಸಣ್ಣವನಾಗ್ಬಿಡ್ತಾನೆ. ಮುಗ್ಧ ಪ್ರೀತಿಯ ಮುಂದೆ ಮೂಕನಾಗಿ ಹೋಗ್ತಾನೆ. ನೀನು ಮದುವೆ ಮಾಡಬೇಕಂತ ನಿನ್ನ ತಾಯಿ ಭಾಳ ಆಸೆ ಇಟ್ಕೊಂಡಿದ್ಲು, ನೀ ಎಂಥ ಮೋಸ ಮಾಡಿದೋ ಎಂದು ಓಣಿಯ ಜನ ರಮೇಶನಿಗೆ ಮಾತನಾಡ್ತಾರೆ. ಆದರೆ ತಾಯಿ ಮಾತ್ರ ಎಲ್ಲರ ಮುಂದೆ ನಮ್ಮ ರಮೇಶ ಮದುವೆ ಆಗ್ಯಾನಂತ, ಹುಡುಗಿ ಭಾಳ ಚಂದ ಅದಾಳಂತ ಅಂತ ಖುಷಿಯಿಂದ ಹೇಳ್ಕೊತಿರುವಂಥ ಒಂದು ಸನ್ನಿವೇಶ ತಾಯಿಯ ಒಂದು ವಿಶಾಲ ಹೃದಯಕ್ಕೆ ಹಿಡಿದ ಕನ್ನಡಿಯಾಗಿದೆ. ಕೆಲವು ದಿನಗಳ ನಂತರ ರಮೇಶನಿಗೆ ಗಂಡು ಮಗು ಆಗ್ತದೆ. ಊರಿಗೆ ಪತ್ರ ಬರೆದು ತಿಳಿಸ್ತಾನೆ. ತಾಯಿ ಆನಂದವಾಗಿ ಕುಲಕರ್ಣಿ ಕುಲಕರ್ಣಿ ರಾಮರಾಯರಿಂದ ಮೊಮ್ಮಗ ಸೊಸೆಯನ್ನು ಕರೆದುಕೊಂಡು ಬರಲು ಪತ್ರ ಬರೆ ಬರೆಸ್ತಾಳೆ. ಆದರೆ ಮಗು ಒಂದನೇ ಕ್ಲಾಸಿಗೆ ಕಲಿಯುತ್ತಿರುವಾಗಲೂ ಕೂಡ ಊರಿಗೆ ಕರೆದುಕೊಂಡು ಹೋಗುವುದು ಆತನಿಗೆ ಸಾಧ್ಯವಾಗುವುದಿಲ್ಲ. ಊರಿಗೆ ಒಬ್ಬನೇ ಬಂದು ಹೋಗ್ತಿರ್ತಾನೆ. ಕೆಲವು ದಿನಗಳ ನಂತರ, ತಿಂಗಳ ನಂತರ ಊರಿಗೆ ಬಂದು ಕಲ್ಲಪ್ಪ ಸಾವ್ಕಾರ ಹತ್ತಿರ ಬಂದು ತಾಯಿಯನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೇನೆ ಅಂತ ತಿಳ್ಕೊಂಡು ಮಗ ಹೇಳ್ತಾನೆ. ಪಟ್ಟಣದ ವಾತಾವರಣ ಹಾಗೂ ನಿನ್ನ ಹೆಂಡತಿಯ ಹೊಂದಾಣಿಕೆ ಅವಳಿಗೆ ಸರಿ ಹೊಂದಲಿಕ್ಕಿಲ್ಲ ಅಂತ ತಿಳ್ಕೊಂಡು ಆ ಊರಿನ ಸಾವ್ಕಾರ ಹೇಳ್ತಾರೆ. ತಾಯಿಯೂ ಕೂಡ ಮೊದಲು ಒಪ್ಪಂಗಿಲ್ಲ. ಆದರೂ ಮೊಮ್ಮಗನ ನೋಡುವ ಆಸೆಯಿಂದ ಒಪ್ಪಿಗೆಯನ್ನು ಸೂಚಿಸ್ತಾಳೆ. ರಮೇಶನಿಗೂ ಬಹಳ ಸಂತೋಷ ಆಗುತ್ತೆ. ತಾಯಿಯನ್ನು ಕರೆದುಕೊಂಡು ಹೊರಡಲು ಸಿದ್ಧನಾಗ್ತಾನ. ಎಲ್ಲರೂ ಶುಭ ಕೋರ್ತಾರೆ. ಕಲ್ಲೇಶಿ ಅವನನ್ನು ಕಳಿಸಲು ಸಾತ್ಯಾಳ ಶಿವಲಿಂಗಪ್ಪನ ಚಹಾದ ಅಂಗಡಿ ಹತ್ತಿರ ಬಂದು ನಿಲ್ ನಿಲ್ಲ ನಿಲ್ಲುತ್ತಿರುವಂಥ ಒಂದು ಬಸ್ಸು ಅಲ್ಲಿ ಬಂದು ನಿಂತ್ಕೋತಾನೆ. ಬಸ್ ಬಂದೇ ಬಿಡ್ತದೆ. ಎಲ್ಲರನ್ನ ಬೀಳ್ಕೊಂಡು ಅವ್ವ ಬೆಂಗಳೂರು ಪ್ರಯಾಣ ಬೆಳೆಸಿ ರಾತ್ರಿ ಹತ್ತು ಗಂಟೆಗೆ ಬಂದು ತಲುಪ್ತಾಳೆ. ಮೊಮ್ಮಗ ಅಜ್ಜಿಯನ್ನು ನೋಡಿಯೇ ಇರಲಿಲ್ಲ. ಕ್ರಮೇಣ ರಮೇಶ ಮತ್ತು ರೇಖಾ ಕೆಲಸಕ್ಕೆ ಹೋದಾಗ ಅಜ್ಜಿಯನ್ನು ಆತ ಹೊಂದ್ಕೋತಾನೆ. ಕೆಲ ದಿನಗಳ ಕಳೆದಂತೆ ಸೊಸೆಯ ನಡವಳಿಕೆಗಳಲ್ಲಿ ಬದಲಾವಣೆಗಳನ್ನು ಕಂಡು ಅವ್ವ ಇದ್ದಕ್ಕಿದ್ದಂತೆ ಊರಿಗೆ ಹೊರಡಲು ಅಣಿಯಾಗ್ತಾಳೆ. ಅವ್ವನನ್ನು ಊರಿಗೆ ಬಿಟ್ಟು ಹೋದ ಮೇಲೆ ಐದಾರು ತಿಂಗಳಾದರೂ ರಮೇಶ ಊರಿಗೆ ಹೋಗಿರಲಿಲ್ಲ. ಈ ವರ್ಷವಾದರೂ ಮಗನ ಪರೀಕ್ಷೆ ಮುಗಿದ ಮೇಲೆ ಊರಿಗೆ ಹೋಗಿ ತಮ್ಮ ಕಲ್ಲೇಶಿ ಮದುವೆ ಮಾಡಿ ಬಂದರಾಯಿತೆಂದು ಯೋಚಿಸ್ತಿರ್ತಾನೆ.
ಒಂದಿಷ್ಟು ಹಣವನ್ನು ಕೂಡ ಕಲ್ಲೇಶಿ ಮದುವೆಗಾಗಿ ಕೂಡಿಟ್ಟಿರ್ತಾನೆ. ಹೀಗೆ ಯೋಚಿಸುತ್ತಿರುವಾಗ ಅವ್ವ ಹಾಸಿಗೆ ಹಿಡಿದು ಮಲಗಿದ್ದಾಳೆ ಅಂತ ಕಲ್ಲಪ್ಪ ಸಾವುಕಾರ ಪತ್ರ ಬರೆದಿದ್ರು. ಈ ಸುದ್ದಿ ಬಂದಂದಿನಿಂದ ಅವ್ವನ ಕಡೆ ಚಿಂತೆ ಹೆಚ್ಚಾಗ್ತದೆ. ಗಟ್ಟಿ ಮುಟ್ಟಾದ ಅವ್ವ ಅವ್ವನಿಗೆ ಏನಾಯಿತು, ರಜೆ ಕೂಡ ಕೊಡಲಿಲ್ಲ ಕಂಪ್ನಿಯವರು. ಹಾಗೆ ವಿಚಾರ ಮಾಡ್ತಾ ಕುಂತಾಗ ಅವ್ವ ತೀರಿ ಹೋದ ಸುದ್ದಿಯನ್ನು ಕಲ್ಲಪ್ಪ ಸಾವುಕಾರ ಫೋನ್ ಮಾಡಿ ತಿಳಿಸ್ತಾರೆ. ರಮೇಶನಿಗೆ ಆಕಾಶವೇ ಕಳಚಿ ಬಿದ್ದಂಗಾಗುತ್ತೆ. ಅಪ್ಪನಿಲ್ಲದಿದ್ದರೂ ಅಪ್ಪನ ಸ್ಥಾನವನ್ನು ಅವ್ವನೇ ತುಂಬಿ ಯಾವ ಕೊರತೆಯೂ ಇಲ್ಲದಂತೆ ಬೆಳೆಸಿದ ತಾಯಿ ತನ್ನ ನೋವನ್ನು ಯಾವತ್ತೂ ತೋರಿಸಿಕೊಳ್ಳದೆ ಮಗನ ಏಳಿಗೆಗಾಗಿ ದುಡಿದು ಜೀವ ಸವೆಸಿದ ತಾಯಿಯ ಋಣ ತೀರಿಸಲು ಆಗದೆ ಒದ್ದಾಡ್ತಿರ್ತಾನೆ. ಕೊನೆಗೆ ತಾಯಿಯ ಸಂಸ್ಕಾರಕ್ಕೂ ಕೂಡ ಆತ ಒದಗುವುದಿಲ್ಲ. ಊರ ಜನ ಏನೆಲ್ಲ ಮಾತಾಡ್ಕೋತಾರೆ. ತಾಯಿ ಕರ್ ಕಳೆದುಕೊಂಡ ರಮೇಶನಿಗೆ ಬದುಕು ಶೂನ್ಯವೆನಿಸ್ತದೆ. ಕಲ್ಲೇಸಿ ಸಾಕು ಮಗನಾದಂಥ ಕಲ್ಲೇಶಿ ತಾಯಿಯನ್ನು ನೋಡಿಕೊಂಡು ಸತ್ತಾಗ ಮಣ್ಣು ಮಾಡಿ ಸ್ವಲ್ಪಾದರೂ ಋಣ ತೀರಿಸ್ದ. ಲೇಖಕರು ವಿಜಯಪುರ ಜಿಲ್ಲೆಯ ಭಾಷೆ ಬಾಂಧವ್ಯಗಳ ಸೂಕ್ಷ್ಮತೆಯನ್ನು ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ತಾಯಿಯ ಪಾತ್ರ ಎಂಥದ್ದು ಎಂಬುದನ್ನು ಈ ಕಥೆಯಲ್ಲಿ ಮನ ಮಿಡಿಯುವ ಹಾಗೆ ಚಿತ್ರಿಸಿದ್ದಾರೆ. ಒಟ್ಟಾರೆ ತಾಯಿಯ ಒಂದು ನಿಷ್ಕಲ್ಮಶವಾದಂಥ ಮನಸ್ಸು, ಅಮೇಯವಾದಂಥ ಒಂದು ಪ್ರೇಮ, ಅದ್ವಿತೀಯವಾದಂಥ ಒಂದು ಮಮತೆ, ಇವು ಜಗತ್ತಿನಲ್ಲಿ ಯಾವುದಕ್ಕೂ ಹೋಲಿಸಲಿಕ್ಕೆ ಆಗೋದಿಲ್ಲ. ಅಂಥ ಒಂದು ತಾಯಿಯ ಒಂದು ಪಾತ್ರವನ್ನು ಈ ಕಥೆಯ ಮೂಲಕ ಇಲ್ಲಿ ಚಿತ್ರಿಸ್ತಾ ಹೋಗ್ತಾರೆ. ಈ ರೀತಿಯಾಗಿ ಈ ಕಥೆ ಒಂದು ಆಶಯವನ್ನು ನಾವಿಲ್ಲಿ ನೋಡ್ತೀವಿ. ತಾಯಿ ತನಗೆಷ್ಟೇ ತೊಂದರೆ ಆದರೂ ಕೂಡ ಮಕ್ಕಳ ಮುಂದೆ ಕಾಣಿಸದೆ ಮಕ್ಕಳಿಗೆ ತೊಂದರೆಯಾಗದಂತೆ ಬೆಳೆಸ್ತಿರ್ತಾಳೆ. ಆ ತಾಯಿಯ ಸ್ಥಾನವನ್ನು ತುಂಬಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಇಷ್ಟು ಈ ಕಥೆಯ ಒಂದು ಸಾರಾಂಶ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಹತ್ತನೇ ಒಂದು ಸೆಷನ್ಗೆ ಸಂಬಂಧಪಟ್ಟ ಒಂದು ಸಾರಾಂಶ ಇದು, ಕಥೆಯ ಸಾರಾಂಶ. ಇನ್ನಷ್ಟು ಹೆಚ್ಚಿನ ಅಂಶಗಳನ್ನು ತಿಳಿದುಕೊಳ್ತಾ ಹೋಗ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಜೊತೆಗೆ ಈ ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ಸಾಮಗ್ರಿಯನ್ನು ಕೂಡ ಒದಗಿಸಲಾಗಿದೆ. ಬಹು ಆಯ್ಕೆ ಪ್ರಶ್ನೆಗಳನ್ನು ಕೂಡ ತಮಗೆ ಕೊಡಲಾಗಿದೆ. ಎಲ್ಲವನ್ನು ಚೆನ್ನಾಗಿ ನೋಡಿಕೊಂಡು ಅಧ್ಯಯನಶೀಲರಾಗ್ತೀರಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.